ತುಂಬಾ ಚೆನ್ನಾಗಿ ಯುವ ರಾಜ್ಕುಮಾರ್ ಡ್ಯಾನ್ಸ್ ಮಾಡಿದ್ರು, ಎಲ್ಲರಿಗೂ ಕೂಡ ಇಷ್ಟ ಆಯ್ತು. ಅದರಲ್ಲಿ ನಮ್ಮ ಅಶ್ವಿನಿ ಮೇಡಮ್ ಅಂತೂ ಫುಲ್ ಇಷ್ಟ ಆಗೋಗಿದೆ. ಸಾಂಗ್ ಅನ್ನ ನೋಡಿ ಓಡೋಡಿ ಬಂದು ಅಶ್ವಿನಿ ಮೇಡಮ್ ಅವರು ಯುವರಾಜ್ ಕುಮಾರ್ನ ಹಗ್ ಮಾಡ್ತಾರೆ. ತುಂಬಾನೇ ಚೆನ್ನಾಗಿದೆ ಸಾಂಗ್ ಎನ್ನುವಂತ ಮಾತನ್ನು ಕೂಡ ತಿಳಿಸ್ತಾರೆ. ಒಟ್ಟಿನಲ್ಲಿ ಅಶ್ವಿನಿ ಮೇಡಮ್ ಕೂಡ ಸಿನಿಮಾ ನೋಡಕ್ಕೆ ಬಹಳಷ್ಟು ರೀತಿಯಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅಶ್ವಿನಿ ಮೇಡಮ್ ಅವರು ಕೂಡ ಸಿನಿಮಾಗೆ ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡಿದ್ದಾರೆ. ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗುತ್ತೆ. ಅಂದ್ರೆ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಒಬ್ಬನೇ Yuva ಒಬ್ಬನೇ ಶಿವ ಎನ್ನುವಂತಹ ಸಾಂಗ್, ಮೊದಲ ಸಾಂಗ್ ಇದೆಯಲ್ಲ, ಸಿಕ್ಕಾಪಟ್ಟೆ ಸಕ್ಸಸ್ ಕಾಣ್ತು, ಎಲ್ಲರೂ ಕೂಡ ಮೆಚ್ಚಿಕೊಂಡ್ರು, ಇಷ್ಟಪಟ್ರು. ಇದೇ ರೀತಿಯ ಒಂದು ಸಪೋರ್ಟ್ ಸಿಗ್ತಾ ಇದ್ರೆ ನಿಜಕ್ಕೂ ಕೂಡ ಯುವ ರಾಜ್ಕುಮಾರ್ ಒಂದು ನೆಕ್ಸ್ಟ್ ಲೆವೆಲ್ ಬೆಳೀತಾರೆ. Appu ಬಾಸ್ ನ ರಿಪ್ಲೇಸ್ ಮಾಡಕ್ ಆಗೋದಿಲ್ಲ, ಆದ್ರೆ Appu ಬಾಸ್ ಜಾಗಕ್ಕೆ ಈಗ ಯುವ ರಾಜ್ಕುಮಾರ್ ಬಂದಿದ್ದಾರೆ. ಅಶ್ವಿನಿ ಮೇಡಮ್ ಕಂಪ್ಲೀಟ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಗ ಅಂತಾನೆ ಯಾವಾಗ್ಲೂ ಕೂಡ ಯುವ ರಾಜ್ಕುಮಾರ್ ಅವರನ್ನ ಕರೆಯೋದು. ಅಶ್ವಿನಿ ಮೇಡಮ್ಗೂ ಕೂಡ ಸಿನಿಮಾ ಇಷ್ಟವಾಗಿದೆ. ಸಿನಿಮಾದ ಕಥೆ ಎಲ್ಲವನ್ನೂ ಕೂಡ ಕೇಳಿದ್ದಾರೆ. ಆದ್ರೆ ಸಿನಿಮಾ ನೋಡಿದ ಫಸ್ಟ್ ಫಸ್ಟ್ ಖಂಡಿತವಾಗಿಯೂ ಕೂಡ ಅಶ್ವಿನಿ ಮೇಡಮ್ ಅವರು ಸಿನಿಮಾವನ್ನು ಕೂಡ ವೀಕ್ಷಣೆ ಮಾಡ್ತಾರೆ. ನಿಮ್ಗೂ ಕೂಡ ಅಶ್ವಿನಿ ಮೇಡಮ್ ಇಷ್ಟನಾ? ನೀವು ಕೂಡ Appu ಬಾಸ್ ಕುಟುಂಬವನ್ನ ಇಷ್ಟಪಡ್ತೀರಾ? ಯುವ ರಾಜ್ಕುಮಾರ್ ಸಿನಿಮಾವನ್ನ ನೀವು ಕೂಡ ನೋಡ್ತೀರಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಹೇಗಿದೆ ಸಾಂಗ್, ನಿಮ್ಗೂ ಕೂಡ ಇಷ್ಟವಾಯ್ತಾ? ಸಿನಿಮಾ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇಡೀ ಕಂಪ್ಲೀಟ್ ಒಂದು ಕರ್ನಾಟಕದ ಜನತೆ ಒಂದು ಸಿನಿಮಾ ನೋಡೋಕೆನೆ ವೇಟ್ ಮಾಡ್ತಿರೋದು ಅಷ್ಟು ಅದ್ಭುತವಾದಂತಹ ಸಿನಿಮಾ ಅನ್ಸ್ಕೊಂಡಿದೆ.